Bhatkal ತಾಲೂಕಿನಾದ್ಯಂತ ಭಾರೀ ಮಳೆ ಸುರಿದ ಪರಿಣಾಮ ಪಟ್ಟಣದ ರಂಗಿನಕಟ್ಟೆ ರಾಷ್ಟ್ರೀಯ ಹೆದ್ದಾರಿ ಮತ್ತು ಸಂಶುದ್ದೀನ್ ವೃತ್ತದಲ್ಲಿ ಮಳೆ ನೀರು ತುಂಬಿಕೊಂಡು ಹೊಳೆಯಾಗಿದೆ. ಜನಜೀವನ ಅಸ್ತವ್ಯಸ್ತಗೊಂಡಿದೆ. ವಾಹನಗಳ ಸಂಚಾರಕ್ಕೂ ಸಹ ತೊಂದರೆಯಾಯಿತು. ಧಾರಾಕಾರವಾಗಿ ಸುರಿದ ಮಳೆಯಿಂದಾಗಿ ಭಟ್ಕಳದ ಮುಖ್ಯ ರಸ್ತೆ ಸೇರಿದಂತೆ ಹಲವು ರಸ್ತೆಗಳು ಜಲಾವೃತಗೊಂಡಿತು. ದಿನವಿಡೀ ಭಾರಿ ಪ್ರಮಾಣದಲ್ಲಿ ಮಳೆ ಸುರಿದಿದ್ದರಿಂದ ತಾಲೂಕಿನಲ್ಲಿ ಜನಜೀವನ ಅಸ್ತವ್ಯಸ್ತಗೊಂಡಿದ್ದು, ಭಾರೀ ಮಳೆಯ ಹಿನ್ನೆಲೆಯಲ್ಲಿ ಅಂಗನವಾಡಿ ಮತ್ತು ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ರಂಗಿನಕಟ್ಟೆಯ ಹೆದ್ದಾರಿಗೆ ಮಳೆಯ ನೀರು ಸರಾಗವಾಗಿ ಹರಿದು ಹೋಗಲು ಐಆರ್ಬಿಯವರು ಪೈಪ್ ಅಳವಡಿಸಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಮಳೆಗೆ ರಂಗಿನಕಟ್ಟೆ ಹೆದ್ದಾರಿ ಹೊಳೆಯಾಗಿ ಮಾರ್ಪಟ್ಟಿತ್ತು. ಹೆದ್ದಾರಿಯಲ್ಲಿ 2-3 ಅಡಿ ಮಳೆ ನೀರು ನಿಂತಿದ್ರಿಂದ ವಾಹನ ಸವಾರರು ಸಂಚರಿಸಲಾಗದೆ ತೊಂದರೆ. ಸಂಶುದ್ದೀನ್ ವೃತ್ತದಲ್ಲಿ ಮಳೆಯ ನೀರು ನಿಂತು ಜನರು ಮತ್ತು ವಾಹನ ಸವಾರರು ಪರದಾಡಿದ್ರು. ಸಾಗರ ರಸ್ತೆಯಲ್ಲಿ ಕಾಂಕ್ರೀಟೀಕರಣ ಕಾಮಗಾರಿ ನಡೆಸಲಾಗ್ತಾ ಇದೆ. ಮಳೆಯ ನೀರು ಹರಿದು ಹೋಗಲು ಗಟಾರ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಭಾರಿ ಮಳೆಗೆ ನೀರು ಒಮ್ಮೆಲೆ ವೃತ್ತದತ್ತ ಹರಿದು ಬಂದು ಹೊಳೆಯಾಯಿತು. ವೃತ್ತದಲ್ಲಿ ಭಾರಿ ಪ್ರಮಾಣದಲ್ಲಿ ಮಳೆ ನೀರು ನಿಂತಿದ್ರಿಂದ ಅಂಗಡಿಕಾರರಿಗೂ ತೊಂದರೆ ಅನುಭವಿಸಿದ್ರು. ನಗರದ ಶಂಶುದ್ದೀನ್ ಸರ್ಕಲ್, ರಂಗಿನಕಟ್ಟೆ ಹಾಗೂ ಮಣಕುಣಿಯಲ್ಲಿ ಹೆದ್ದಾರಿಯ ಕಾಮಗಾರಿಯಿಂದಾಗಿ ಪ್ರತಿ ವರ್ಷವೂ ನೀರು ತುಂಬಿ ತೀವ್ರ ತೊಂದರೆ ಆಗ್ತಾ ಇದೆ. ಈ ವರ್ಷವೂ ಕೂಡ ಅದು ಮುಂದುವರೆದಿದೆ. ಇತ್ತೀಚೆಗಷ್ಟೇ ರಂಗಿನಕಟ್ಟೆಯಲ್ಲಿ ಹಳೆಯ ಮಣ್ಣು ತುಂಬಿದ್ದ ಮೋರಿ ಬದಲಿಗೆ ಹೊಸದಾಗಿ ಮೋರಿ ಅಳವಡಿಸಿದ್ರೂ ಸಹ ಕೋತಿ ಬೈಲ್ಗೆ ನೀರು ಹರಿದು ಹೋಗುವ ಗಟಾರ್ ಬಂದ್ ಆಗಿದ್ರಿಂದ ಮತ್ತೆ ನೀರು ನಿಂತು ಸುಮಾರು 2 ತಾಸುಗಳ ಕಾಲ ಹೆದ್ದಾರಿ ಓಡಾಟಕ್ಕೆ ತೊಂದರೆ ಆಯಿತು. ಹೆದ್ದಾರಿಯಲ್ಲಿ ನೀರು ನಿಂತಿದ್ರಿಂದ ಗಂಟೆಗಟ್ಟಲೆ ವಾಹನಗಳು ನಿಲ್ಲುವಂತಾಯಿತು. ಸಂಶುದ್ದೀನ್ ಸರ್ಕಲ್ ಬಳಿಯೂ ಕೂಡ ನೀರು ಹರಿದು ಹೋಗಲು ಹೊಸದಾಗಿ ಮೋರಿ ಹಾಕಿದ್ರೂ ಸಹ ರಾಜಕಾಲುವೆಯನ್ನೇ ಬಂದ್ ಮಾಡಿದ್ರಿಂದ ನೀರು ಮುಂದಕ್ಕೆ ಸಾಗಲು ಸ್ಥಳವಿಲ್ಲದೆ ನೀರು ನಿಲ್ಲುವಂತಾಗಿದ್ದರೆ, ಸಾಗರ ರಸ್ತೆಯಲ್ಲಿ ಕಾಂಕ್ರೀಟೀಕರಣ ರಸ್ತೆ ಕಾಮಗಾರಿ ನಡೆಯುತ್ತಿರುವುದರಿಂದ ನೀರು ಹೋಗಲು ಸ್ಥಳವಿಲ್ಲದೆ ಸರ್ಕಲ್ನಲ್ಲೇ ನೀರು ನಿಲ್ಲುವಂತಾಯಿತು. ಮಣ್ಕುಳಿ ಭಾಗದಲ್ಲಿ ಚರಂಡಿ ವ್ಯವಸ್ಥೆ ಅವ್ಯವಸ್ಥೆಯಾದ್ದರಿಂದ ಅನೇಕ ಮನೆಗಳಿಗೆ ನೀರು ನುಗ್ಗಿ ಆ ಭಾಗದ ಜನರು ಆತಂಕ ಪಡುವಂತಾಯಿತು. Koojalli Times news, Bhatkal. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.